ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು anchor roopalatha. ಇವತ್ತು ನಾವು ಶ್ರೀ ಸಾಯಿ ಸೂರ್ಯ ಹಾಟ್ ಚಿಪ್ಸ್ ಶಾಪ್ಗೆ ಬಂದಿದ್ದೀವಿ. ಚಿಪ್ಸ್ ಅಂದ ತಕ್ಷಣ ಎಲ್ರಿಗೂ ಕೂಡ ಏನೋ ಒಂಥರ ತಿನ್ಬೇಕು ತಿನ್ಬೇಕು ಅಂತ ಆಸೆ ಆಗತ್ತೆ ಅಲ್ವಾ?
ಅವರೇ ಬೆಲೆ.
ಖಂಡಿತ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಚಿಪ್ಸ್ ಅಂತ ಹೇಳಿದ್ರೆ ತಿನ್ಬೇಕು ಅಂತ ಖಂಡಿತ ಮನ್ಸಾಗೆ ಆಗತ್ತೆ. ಅದ್ರಲ್ಲೂ ಕೂಡ ಹಾಟ್ ಚಿಪ್ಸ್ ಸಿಕ್ಕಿದ್ರೆ ಏನ್ ಮಜಾ ಅಲ್ವಾ? ಅದನ್ನ ಟೀ ಕಾಫಿ ಜೊತೆ ತಿನ್ನೋದಕ್ಕೋ ಅಥವಾ ಮಳೆಗಾಲ ಚಳಿಗಾಲ ಯಾವ ಕಾಲ ಆದ್ರೂ ಪರವಾಗಿಲ್ಲ ರೀ, ಹಾಟ್ ಚಿಪ್ಸ್ ಅಂತ ಹೇಳಿದ್ರೆ ತಿನ್ನೋದಕ್ಕೆ ತುಂಬಾನೇ ಖುಷಿ ಕೊಡತ್ತೆ. ಹಾಗಿದ್ರೆ ಬನ್ನಿ, ಈಗ ಹಾಟ್ ಚಿಪ್ಸ್ ಇಲ್ಲೇ ರೆಡಿ ಆಗತ್ತೆ. ಬಿಸಿ ಬಿಸಿ ಆಗಿರುವಂತ ಗರಿ ಗರಿ ಆಗಿರುವಂತ ಚಿಪ್ಸ್ ಇಲ್ಲಿ ಇದೀಗ ರೆಡಿ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿರತ್ತೆ ಅಲ್ವಾ ತಿನ್ನೋದಕ್ಕೆ. ನೋಡಿ, ಬಿಸಿ ಬಿಸಿ ಆಗಿರುವಂತ ಈಗ ಚಿಪ್ಸ್ ರೆಡಿ ಆಗ್ತಾ ಇದೆ. ಆಲೂಗಡ್ಡೆ ಚಿಪ್ಸ್ ರೆಡಿ ಆಗಿರುವಂತದ್ದು. ನಾವು ಒಂದ್ಸಲ ಟೇಸ್ಟ್ ಮಾಡಿ ನೋಡ್ತೀವಿ ಹೆಂಗಿದೆ ಅಂತ. ತುಂಬಾ ಕ್ರಿಸ್ಪಿ ಆಗಿದೆ ಅಂತ ಹೇಳಿದ್ದಾರೆ. ಸೊ ನೋಡಿ, ಬಿಸಿ ಬಿಸಿ ಆಗಿರುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ವಾ, ಚೆನ್ನಾಗಿದೆ. ಹ್ಮ್ ಚೆನ್ನಾಗಿದೆ. ನಿಮ್ಗೂ ಕೂಡ ತಿನ್ಬೇಕು ಅಂತ ಅನಿಸ್ತಾ ಇದೆಯಲ್ಲ, ಮೌತ್ ವಾಟರಿಂಗ್ ಆಗ್ತಾ ಇದೆ ಅಲ್ಲ, ಬಾಯಲ್ಲಿ ನೀರೂರಿಸುವಂತ ಹಾಟ್ ಚಿಪ್ಸ್ ಅನ್ನ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಫ್ರೆಶ್ ಆಗಿರುವಂತ ಎಣ್ಣೆಯನ್ನ ಬಳಸ್ಕೊಂಡು ಇಲ್ಲಿ ರೆಡಿ ಮಾಡುವಂತದ್ದು. ನಾನಿದೀಗ ಇದನ್ನ ತಿನ್ಕೋತೀನಿ. ಹಾಗಿದ್ರೆ ಇವ್ರ ಜೊತೆನೆ ಕೇಳೋಣ, ಯಾವೆಲ್ಲ ಡಿಫ್ರೆಂಟ್ ಟೈಪ್ ಆಗಿರುವಂತಹ ಚಿಪ್ಸ್ ಎಲ್ಲ ಇದೆ ಅನ್ನುವಂಥದ್ದನ್ನ ಕೇಳೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ನಮಸ್ತೆ ಮೇಡಮ್. ಇಳೆಯರಾಜ ಅಂತ.
ಓಕೆ, ಇವ್ರಲ್ಲೇ ಕೇಳೋಣ. ಸರ್, ಇಲ್ಲಿ ಯಾವ ರೀತಿ ಆಗಿರುವಂತಹ ಚಿಪ್ಸ್ ಎಲ್ಲ ರೆಡಿ ಮಾಡ್ತೀರಾ ಅಂತ ತಿಳಿಸಿ.
ನಾವು ಆಲೂಗಡ್ಡೆ ಚಿಪ್ಸ್ ಅಲ್ಲಿ ನಾಲ್ಕು ವೆರೈಟಿ ಇದೆ ಮೇಡಮ್, ಆರು ವೆರೈಟಿ ಇದೆ.
ಹಾ.
ಒಂದು ನಾರ್ಮಲ್ ಸಾಲ್ಟ್ ಇರುತ್ತೆ, ಅದು ಖಾರ ಖಾರ ನಾರ್ಮಲ್ ಇರುತ್ತೆ.
ಓಕೆ. ಹಾ
ಆಮೇಲೆ ಜಿಂಜರ್ ಪುದೀನ ಇರುತ್ತೆ.
ಹಾ.
ಆಲೂಗಡ್ಡೆ ಚಿಪ್ಸ್ ಅಲ್ಲೇ ನಾವು ಲೇಸ್ ವೆರೈಟಿನೂ ಮಾಡ್ತೀವಿ, ಇಲ್ಲೇ ಇಲ್ಲೇ ಮಾಡ್ತೀವಿ ರೆಡಿಯಾಗಿ, ಬಿಸಿ ಬಿಸಿ ಇಲ್ಲೇ ಮಾಡ್ತೀವಿ.
ಹಾ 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 ಓಕೆ.
ಅದೇ ಎರಡು ವೆರೈಟಿ ಅಲ್ಲಿ ಇರೋದು, ಒಂದು ಬಾರ್ಬಿಕ್ ಮಸಾಲ ಅಂತ, ಒಂದು ಪೆರಿ ಪೆರಿ ಮಸಾಲ ಅಂತ, ಎರಡು ಲೇಸ್ ವೆರೈಟಿ ಇಲ್ಲೇ ಮಾಡ್ತೀವಿ ಬಿಸಿ ಬಿಸಿ.
ಹಾ ಹಾ ಹಾ
ಮತ್ತೆ ಬಾಳೆಕಾಯಿದು ಬಾಳೆಕಾಯಿದೆಲ್ಲ ನಮ್ ಗುಡೋಣಿಂದ ಬರುತ್ತೆ. ಇಲ್ಲಿ ನಮ್ಗೆ ಹಾ ಎಲ್ಲ ನಮ್ದೇ, ನಾವೇ ಮಾಡ್ತೀವಿ, ನಮ್ ಕಡೆಯವ್ರದ್ದೇ ಎಲ್ಲ ಅಲ್ಲಿಂದ ಬರುತ್ತೆ.
ಓಕೆ, ಎಲ್ಲವೂ ಕೂಡ ರೆಡಿ ಮಾಡುವಂಥದ್ದು. ಓಕೆ. ಹ್ಮ್ ಹ್ಮ್
ಆಲೂಗಡ್ಡೆ ಎಲ್ಲ ನಮ್ಮ ಹತ್ರ ಒಂದು ಆರು ವೆರೈಟಿ ಇದೆ.
ಓಕೆ, ಇದು ಎಷ್ಟು ಗಂಟೆ ನೀವು ಆಕ್ಚುಲಿ ರೆಡಿ ಮಾಡೋದು? ಸಂಜೆ ಹೊತ್ತಲ್ಲ, ಎಷ್ಟೊತ್ತಿಗೆ ಮಾಡ್ತೀರಾ?
ಆ ಸಂಜೆ ಹೊತ್ತು ಯಾವಾಗ ಖಾಲಿ ಆಗುತ್ತೆ ಅವಾಗ ಬಿಸಿ ಬಿಸಿ ಮಾಡ್ಕೊಡ್ತೀನಿ.
ಓಕೆ, ಡೈಲಿ ನೀವು ಸಂಜೆ ಹೊತ್ತು ಇಲ್ಲಿ ರೆಡಿ ಮಾಡ್ತೀರಾ ಸರ್?
ರೆಗ್ಯುಲರ್ ಆಗಿ ಆರು ಗಂಟೆಗೆ ಪ್ರಿಪೇರ್ ಆಗ್ತಾ ಇರತ್ತೆ.
ಓಕೆ.
ಆರು ಗಂಟೆಯಿಂದ ಒಂದು ಎಂಟು ಗಂಟೆವರೆಗೂ ಬಿಸಿ ಬಿಸಿ ಮಾಡ್ತಾ ಇರ್ತೀನಿ.
ಓಕೆ ನಿಮ್ ಓಕೆ ನೋಡಿ ವೀಕ್ಷಕರು, ನೀವೇನಾದ್ರೂ ಈಗ ಹಾಟ್ ಚಿಪ್ಸ್ ಅನ್ನ ತಿನ್ಬೇಕು ಅಂತ ಇದ್ರೆ ಆರು ಗಂಟೆ ಹೊತ್ತಿಗೆ ಬಂದ್ರೆ ಬಿಸಿ ಬಿಸಿ ಆಗಿರುವಂತದ್ದು ಸಿಗುತ್ತೆ. ಹಾಗೆ ನೀವು ದಿನ ಏನೋ ಬೆಳಿಗ್ಗೆ ಹೊತ್ತಲ್ಲೂ ಬರ್ಬೋದು, ಇದೆಲ್ಲ ಚಿಪ್ಸ್ ವೆರೈಟಿ ಎಲ್ಲವೂ ಸಿಗತ್ತೆ. ಹಾಗೆ ಬಿಸಿ ಬಿಸಿ ಆಗಿರುವಂತದ್ದು ತಿನ್ಬೇಕು ಅಂತ ಇದ್ರೆ ನೀವು ಸಂಜೆ ಆರು ಗಂಟೆ ಹೊತ್ತಿಗೆ ಬಂದ್ರೆ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಎಷ್ಟೊಂದು ವೆರೈಟಿ ಇದೆ ಇಲ್ಲಿ. ಹಾಗಲಕಾಯಿದಿದೆ, ಆಲೂಗಡ್ಡೆದು ವೆರೈಟಿ ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಚಿಪ್ಸ್, ಈಗ ಬನಾನಾ ಚಿಪ್ಸ್ ಬೇಕಾದ್ರೆ ಅದ್ರಲ್ಲೂ ಕೂಡ ಮೂರು ರೀತಿಯಾಗಿರುವಂತಹ ವೆರೈಟಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಫೇವ್ರೆಟ್ ಆಗಿರುತ್ತೆ ಅದನ್ನ ನೀವು ಇಲ್ಲಿಂದ ಬೈ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತಲ್ವಾ. ಹಾಗೆ ಮಿತ ದರದಲ್ಲಿ ಕೂಡ ಇಲ್ಲಿ ಸಿಗುವಂತದ್ದು, ನಿಮ್ಗೆ ಯಾವ್ದು ಬೇಕಾದ್ರೂ ಕೂಡ ಆಯ್ಕೆಯನ್ನ ಮಾಡ್ಕೋಬಹುದು. ಆ ಚಿಪ್ಸ್ ಅನ್ನ ನೋಡಿ ಟೀ ಕಾಫಿ ಜೊತೆ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ಅಂತ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರತ್ತಲ್ವಾ. ಹೇಗೆ ನೀವು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸ್ಬೇಕು ಯಾವ ರೀತಿ ಚಿಪ್ಸ್ ಅನ್ನ ನೀವು ತಿಂತೀರಾ ಅನ್ನುವಂಥದ್ದನ್ನ. ಹಾಗೆ ಹಾಗಿದ್ರೆ ಇಷ್ಟೆಲ್ಲ ವೆರೈಟಿ ಇದೆ ಅಂತ ಹೇಳ್ದೆ, ಸರ್ ಜೊತೆನೆ ಕೇಳೋಣ ಎಷ್ಟು ಪ್ರೈಸ್ ಇದೆ ಅನ್ನುವಂತ ಪ್ರಶ್ನೆ ಇರ್ಬೋದಲ್ವಾ ನಿಮ್ಮಲ್ಲಿ, ಅದಕ್ಕೋಸ್ಕರ ಸರ್ ಜೊತೆನೆ ಕೇಳೋಣ. ಸರ್, ಈಗ ಹಾಟ್ ಚಿಪ್ಸ್ ಇಲ್ಲಿ ರೆಡಿ ಆಗಿದೆ, ಎಷ್ಟು?
ಇದು ಆಲೂಗೆಡ್ಡೆ normal price madam, forty five rupees ಇದೆ.
ಹಾ ಹಾ
ನಮ್ಮ ಹತ್ರ ಬನಾನಾ ಮತ್ತೆ ಹಾಗಲಕಾಯಿ, ಪುದೀನ ಮಸಾಲ, ಜಿಂಜರ್ ಮಸಾಲ ಎಲ್ಲ ಫಿಫ್ಟಿ ರುಪೀಸ್ ಇದೆ.
ಹ್ಮ್ Okay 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 ಹಾ
Hundred gram per hundred gram fifty rupees. ಎಲ್ಲ ನಾರ್ಮಲ್ ಫಾರ್ಟಿ ಫೈವ್ ಇದೆ.
ಓಕೆ
ಸ್ವಲ್ಪ ಇನ್ನ ಪ್ರೈಸ್ ಎಲ್ಲ ಆಯಿಲ್ ರೇಟ್ ಎಲ್ಲ ಕಡಿಮೆ ಆದ್ರೆ ಇನ್ನ ಸ್ವಲ್ಪ ಕಡಿಮೆ ಆಗ್ಬೋದು ರೇಟ್, ಫಾರ್ಟಿ ರುಪೀಸ್ ಬರ್ಬೋದು.
ಓಕೆ ಹಾ ಓಕೆ
ಮತ್ತು ಇನ್ನು ಇವಾಗ ಅಪ್ಪಲ್ಲಿದೆ ಆಯಿಲ್ ರೇಟು ಎಲ್ಲ ಅಪ್ಪಲ್ಲಿ ಇರೋದ್ರಿಂದ ಫಾರ್ಟಿ ಫೈವ್ ಮಾಡ್ತಾ ಇದೀವಿ.
ಹಾ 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 Okay okay
last year same ಇದೇ ತಿಂಗಳಲ್ಲಿ ಫಿಫ್ಟಿ ರುಪೀಸ್ ಇತ್ತು ನಮ್ಮ ಹತ್ರ, ಜಾಸ್ತಿ ಇತ್ತು.
ಹಾ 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 ಹಾ
ಇವಾಗ ಆಲೂಗೆಡ್ಡೆ ಎಲ್ಲ ಕಡಿಮೆ ಆಗಿದೆ, ಅದರಿಂದ ಕಡಿಮೆ ಮಾಡಿದೀವಿ.
ಹಾ ಹಾ
ಸ್ವಲ್ಪ ಇನ್ನು ಆಯಿಲ್ ರೇಟ್ ಎಲ್ಲ ಕಡಿಮೆ ಆದ್ರೆ ಫಾರ್ಟಿ ರುಪೀಸ್ ಬರುತ್ತೆ. ನಾರ್ಮಲ್ ಪ್ರೈಸ್ ಅದೇ.
ಓಕೆ ಓಕೆ ಹಾ ಮೊದ್ಲು ಐವತ್ ರೂಪಾಯಿ ಇತ್ತು, ಇದೀಗ ಐದ್ ರೂಪಾಯಿನ ಕಡಿಮೆ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಆಲೂಗಡ್ಡೆಗೆ ಸ್ವಲ್ಪ ಕಡಿಮೆ ಇದೆ ಅನ್ನುವಂತ ನಿಟ್ಟಿನಲ್ಲಿ ಅವರು ಕಡಿಮೆ ಮಾಡಿದ್ದಾರೆ.
ಹ್ಮ್
ನಲ್ವತ್ತೈದು ರೂಪಾಯಿಗೆ ಹಂಡ್ರೆಡ್ ಗ್ರಾಮ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ನಿಮ್ಗೂ ಏನಾದ್ರು ಬೇಕು ಅಂತ ಇದ್ರೆ ಇಲ್ಲಿ ಬಂದು ನೀವು ಖರೀದಿಯನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಇದು ಎಲ್ಲಿದೆ ಪ್ಲೇಸ್ ಅದನ್ನ ಕೂಡ ನಿಮ್ಗೆ ಖಂಡಿತ ತಿಳಿಸ್ತೀವಿ. ಅದಕ್ಕಿಂತ ಮೊದ್ಲು ನಾವೀಗ ಇನ್ನೇನೆಲ್ಲ ಐಟಮ್ ಇದೆ ಅನ್ನುವಂಥದ್ದನ್ನ ಕೂಡ ನೋಡ್ತಾ ಬರೋಣ ಬನ್ನಿ. ಹಾಗಿದ್ರೆ ಇನ್ನೊಂದು ವಿಷಯ ನಿಮ್ಗೆ ಹೇಳಲೇಬೇಕಾಗತ್ತೆ, anchor roopalatha ಈ ಒಂದು ಏನೋ ಯೂಟ್ಯೂಬ್ ಚಾನೆಲ್ ಅನ್ನ ನೀವು ಕೂಡ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಫುಲ್ ಆಯ್ತು.
ನೋಡಿ ಇಲ್ಲಿ ಕೂಡ ಏನೆಲ್ಲಾ ವೆರೈಟಿ ಇದೆ ಅನ್ನುವಂಥದ್ದನ್ನ ಗಮನಿಸ್ತಾ ಇರ್ಬೋದಲ್ವಾ. ನೋಡಿ ಇಲ್ಲೂ ಕೂಡ ಒಂದು ಹೇಗೆ ನೀಟ್ ಆಗಿ ಹೈಜಿನಿಕ್ ಅನ್ನ ಮೇಂಟೈನ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ ಕ್ಲೋಸ್ಡ್ ಆಗಿ ಇಟ್ಟಿದ್ದಾರೆ, ಇಲ್ಲಿ ಗ್ಲಾಸ್ ಇರುವಂತದ್ದು, ಅದರಿಂದ ಯಾವುದೇ ಒಂದು ಇಲ್ಲ ಅಂದ್ರೆ ರೋಡ್ ಸೈಡ್ ಇರುತ್ತೆ, ಧೂಳೇನಾದ್ರೂ ಆಗತ್ತೆ ಅನ್ನುವಂತ ಭಯ ಇರುತ್ತೆ ಎಲ್ರಿಗೂ ಕೂಡ. ಧೂಳಿರುವಂತದನ್ನ ತಿನ್ನೋದು ಅಷ್ಟೊಂದು ಸರಿಯಲ್ಲ ಅಲ್ವಾ. ಅದಕ್ಕೋಸ್ಕರ ಇವ್ರು ನೋಡಿ ಎಲ್ಲಾ ಕ್ಲೋಸ್ಡ್ ಇದೆ, ಯಾವುದೇ ಕಾರಣಕ್ಕೂ ಕೂಡ ಧೂಳು ಒಳಗಡೆ ಹೋಗೋದಕ್ಕೆ ಚಾನ್ಸ್ ಇರೋದಿಲ್ಲ. ನೋಡಿ ಎಲ್ಲಾ ವೆರೈಟಿಗಳನ್ನ ನೀವೀಗ ಗಮನಿಸ್ತಾ ಇರ್ಬೋದು.
ಹಂಗೆ ಇಲ್ಲಿ ಬಂದ್ರೆ ನಾವೀಗ ನೋಡಿ, ನಿಮ್ಗೇನಾದ್ರೂ ಉಪ್ಪಿನಕಾಯಿ ಬೇಕು ಅಂತ ಇದ್ರೆ ಉಪ್ಪಿನಕಾಯಿ ಕೂಡ ಇದೆ, ಬೇರೆ ಬೇರೆ ರೀತಿ ಆಗಿರುವಂತದ್ದು. ಚಕ್ಲಿ ಆಗಿರ್ಬೋದು, ನಿಪ್ಪಟ್ಟಾಗಿರ್ಬೋದು, ಕೋಡ್ಬಳೆ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿದೆ ನೋಡಿ.
ಎಲ್ಲ
ಎಷ್ಟೊಂದು ವೆರೈಟಿಗಳಿದೆ, ಪ್ಯಾಕ್ ಮಾಡಿ ಕೂಡ ಇಟ್ಟಿದ್ದಾರೆ. ಈ ಪ್ಯಾಕ್ ಏನಾದ್ರೂ ಬೇಕು ಅಂತ ಇದ್ರೆ ನೀವು ಏನಾದ್ರೂ ಈಗ ಬರ್ತ್ಡೇ ಪಾರ್ಟಿ ಅಂತದೆಲ್ಲ ಏನಾದ್ರೂ ಇರತ್ತೆ, ಆ ಸಂದರ್ಭದಲ್ಲಿ ನೀವು ಇದೆಲ್ಲ ದೊಡ್ಡ ದೊಡ್ಡ ಪ್ಯಾಕ್ ಬೇಕಾದ್ರೂ ಕೂಡ ತಗೊಂಡ್ ಹೋಗ್ಬೋದು. ಇಲ್ಲ ನೀವು ಬಲ್ಕಲ್ಲಿ ಅಲ್ಲಿ ಏನಾದ್ರೂ ಬಿಸಿ ಬಿಸಿ ಆಗಿರುವಂತ ಚಿಪ್ಸ್ ತಗೊಂಡ್ ಹೋಗ್ತೀನಿ ಅಂತ ಹೇಳಿದ್ರೆ ಹಂಗೂ ಕೂಡ ತಗೊಂಡ್ ಹೋಗೋದಕ್ಕೆ ಸಾಧ್ಯ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಅದರಿಂದ ನಿಮ್ಗೇನಾದ್ರೂ ಬೇಕು ಅಂತ ಇದ್ರೆ ಈ ಶಾಪ್ಗೆ ಬಂದು ನೀವು ಬೈ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಅದ್ರ ಜೊತೆಗೆ ನಿಮ್ಗೆ ಹೇಳಲೇಬೇಕಾಗತ್ತೆ, ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಒಂದು ಇಟ್ಟಿದ್ದಾರೆ ಅನ್ನುವಂಥದ್ದನ್ನ ನೋಡ್ಬೋದು. ಕ್ಲೋಸ್ಡ್ ಆಗಿರುವಂತದ್ದು, ಇಲ್ಲಿ ಗ್ಲಾಸ್ ಎಲ್ಲ ಕ್ಲೋಸ್ ಇದೆ, ಹೈಜಿನಿಕ್ ಅನ್ನ ಮೇಂಟೈನ್ ಮಾಡಿದ್ದಾರೆ ನೋಡಿ. ಪ್ರತಿಯೊಬ್ರು ಕೂಡ ಬಯಸೋದು ಹೈಜಿನ್ ಆಗಿರುವಂತ ಫುಡ್ ಬೇಕು ಅಂತ. ಅಂಥವ್ರಿಗೆ ಇಲ್ಲಿ ಬಂದು ತೆಗೆದುಕೊಳ್ಳುವಂತ ಚಾನ್ಸ್ ಇದೆ. ಹಾಗಿದ್ರೆ ಈಗ ಸರ್ ಜೊತೆ ಕೇಳೋಣ. ಇಲ್ಲಿ ಇಷ್ಟೊಂದು ನಾನು ಹೇಳ್ದೆ ಫ್ರೆಶ್ ಆಗಿರುವಂತ ಚಿಪ್ಸ್ ಎಲ್ಲ ಸಿಗತ್ತೆ, ವೆರೈಟಿ ಆಗಿರುವಂತ ಚಿಪ್ಸ್ ಸಿಗತ್ತೆ ಅಂತ ಎಲ್ಲ ಹೇಳ್ದೆ. ಹಾಗಿದ್ರೆ ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಇರ್ಬೋದು, ಯಾವ ಎಣ್ಣೆಯನ್ನ ಬಳಸ್ತಾರೆ ಅನ್ನುವಂಥದ್ದು. ಅದನ್ನೀಗ ಸರ್ ಜೊತೆನೆ ಕೇಳೋಣ. ಸರ್, ಯಾವ್ದು ಆಯಿಲ್ ಬಳಸ್ತೀರಾ ಇಲ್ಲಿ?
ನಾವು ಯಾವಾಗ್ಲೂ ಸನ್ಪ್ಯೂರೇ ಯೂಸ್ ಮಾಡೋದು ಮೇಡಮ್. ಟಿನ್ ಜೊತೆಗೆ ತಗೊಂತೀವಿ ನಾವು, ಟಿನ್ ಟಿನ್ನಾಗೆ ತಗೊಂಡು ಯೂಸ್ ಮಾಡ್ತೀವಿ.
ಓ ಹಾ ಹಾ ಹಾ
ಖಾಲಿ ಆಗ್ತಾ ಖಾಲಿ ಆಗ್ತಾ ನಾವು ಟಿನ್ನೇ ಯೂಸ್ ಮಾಡ್ತಾ ಇದೀವಿ.
ಓಕೆ ಓಕೆ ಫ್ರೆಶ್.
ಎರಡು ದಿನಕ್ಕೆ ಒಂದ್ಸರಿ ಚೇಂಜ್ ಆಗ್ತಾ ಇರುತ್ತೆ.
ಹಾ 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 ಅಂದ್ರೆ ಫ್ರೆಶ್ ಆಗಿರುವಂತ ಆಯಿಲ್ ಅನ್ನ ಬಳಸ್ತಾರೆ ಅಂತ ಹೇಳಿದ್ರು. ಹಾಗಿದ್ರೆ
ಯಾವಾಗ್ಲೂ ಸನ್ಪ್ಯೂರೇ ಯೂಸ್ ಮಾಡೋದು ನಾವು, ಬೇರೆ ಯಾವ್ದು ಆಯಿಲ್ ಯೂಸ್ ಮಾಡಲ್ಲ.
ಓಕೆ, ಹಾಗಿದ್ರೆ ಈಗ ಇದು ಅಡ್ರೆಸ್ ಎಲ್ಲಿ ಬರುತ್ತೆ? ಜನರೇನಾದ್ರೂ ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ಗ್ರಾಹಕರು ಯಾವ address?
ನಮ್ಗೆ ಇಲ್ಲೇ Mahalakshmipuram, Mahalakshmi Mahalakshmipuram pipeline road, Chaitanya school, Nandini theatre corner, opposite cake factory.
Mahalakshmipuram, okay, Nandini theatre ಇತ್ತು. ಹಾ ಸರಿ ಸರಿ. ಹಾ ನೋಡಿ, ನೀವೇನಾದ್ರೂ ಇಲ್ಲಿಗೆ ಭೇಟಿ ನೀಡೋದು ಅಂತ ಇದ್ರೆ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಇರುವಂತಹ ನಂದಿನಿ ಥಿಯೇಟರ್ ಇತ್ತಲ್ವಾ, ಇವಾಗ ನಂದಿನಿ ಥಿಯೇಟರ್ ಇಲ್ಲ, ಆದ್ರೂ ಕೂಡ ಅಲ್ಲಿಗೆ ನಂದಿನಿ ಥಿಯೇಟರ್ ಅಂತಾನೆ ಹೆಸರಿದೆ.
ಹ್ಮ್ ಹ್ಮ್.
ಸೊ ಅದ್ರ ಪಕ್ಕದಲ್ಲಿ ಒಂದು ಏನು ಕೇಕ್ ಫ್ಯಾಕ್ಟರಿ ಅಂತ ಇದೆ, ಅದ್ರ ಅಪೋಸಿಟ್ ಸೈಡ್ ಅಲ್ಲಿ ಒಂದು ಶಾಪ್ ಇರುವಂತದ್ದು. ಸೊ ನೀವು ಕೂಡ ಇಲ್ಲಿಗೆ ಭೇಟಿಯನ್ನ ನೀಡಬಹುದು. ಹಾಗೆ ಇನ್ನು ಮುಂದೆ ನೀವು ಕೂಡ ಚಿಪ್ಸ್ ಅನ್ನ ಸವಿಯೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಚಿಪ್ಸ್ ಅನ್ನ ನೀವು ತಿಂತೀರಾ ಅಂತ. ಹಾಗೆ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಶಾಪ್ಗೆ ರೆಗ್ಯುಲರ್ ಕಸ್ಟಮರ್ ಆಗಿರುವಂತಹ ಚನ್ನಕೇಶವ್ ಅವರು ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಕೇಳೋಣ ಈಗ ಯಾವ ರೀತಿ ಆಗಿದೆ ಎಲ್ಲ ಫೀಡ್ಬ್ಯಾಕ್ ಅನ್ನ ಅವರಿಗೆ ಹೇಳ್ತಾರೆ. ಸರ್, ಇಲ್ಲಿ ಎಷ್ಟು ವರ್ಷದಿಂದ ನೀವು ಚಿಪ್ಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀರಾ?
ಮೇಡಮ್, ನಾವು ತ್ರೀ ಇಯರ್ಸಿಂದ ತೊಗೊಳ್ತಾ ಇದ್ದೀವಿ.
ಓ, ಮೂರು ವರ್ಷಗಳಿಂದ ತಗೊಂಡು ಹೋಗ್ತಾ ಇದಾರಂತೆ.
ಹೌದು
ಓಕೆ, ನಿಮ್ಗೆ ಹೆಂಗ್ ಅನ್ನಿಸ್ತಾ ಇದೆ? ಚಿಪ್ಸ್ ಎಲ್ಲ ಚೆನ್ನಾಗಿದ್ಯಾ, ಫ್ರೆಶ್ ಇದೆ ಅನ್ನಿಸ್ತಾ ಹೆಂಗೆ?
ಹೌದು ಮೇಡಮ್, ಫ್ರೆಶ್ ಇದೆ, ಗುಡ್ ಕ್ವಾಲಿಟಿ ಇದೆ.
ಹಾ
ಆಯಿಲ್ ಬಂದು ಸನ್ಪ್ಯೂರ್ ಯೂಸ್ ಮಾಡ್ತಾರೆ, ನಮ್ಮ ಕಣ್ಣು ಮುಂದೆ ಯೂಸ್ ಮಾಡ್ತಾರೆ, ನಾವು ನೋಡಿದ್ದೀವಿ.
ಹಾ ಓಕೆ, ಮನೇಲಿ ಮಕ್ಳೆಲ್ಲ ಇದ್ದಾರಾ?
ಅದೇ ಹೌದು ಮೇಡಮ್, ಇಬ್ಬರು ಮಕ್ಕಳಿದ್ದಾರೆ.
ಹೌದಾ, ಅವರಿಗೋಸ್ಕರ ತಗೊಂಡ್ ಹೋಗ್ತೀರಾ?
ಹೌದೌದು ಮೇಡಮ್.
ಓಕೆ, ಅಂದ್ರೆ ಹೆಂಗೆ ವೀಕೆಂಡ್ ಬಂದು ತಗೊಂಡ್ ಹೋಗ್ತೀರಾ ಹೇಗೆ?
ಇಲ್ಲ ಇಲ್ಲ ಮೇಡಮ್, ನಾವು ಒಂದು ವಾರದಲ್ಲಿ ಟೂ ಟೈಮ್ಸ್ ಅಷ್ಟೇ ತಗೊಂಡು ಹೋಗ್ತೀವಿ.
ಹಾ ಹಾ
ಖಾರ ತಗೊಳ್ಳಲ್ಲ, ನಾವು ಬಂದು ಒಂದು ಸಾಲ್ಟ್ ಚಿಪ್ಸ್ ಮಾತ್ರ ತಗೊಂಡು ಯೂಸ್ ಮಾಡ್ತೀವಿ.
ಹಾ ಹಾ ನಿಮ್ಗೆ ಅದು ಇಷ್ಟ ಆಗತ್ತೆ, ಮಕ್ಳಿಗೂ ಅದು ಇಷ್ಟ ಆಗತ್ತೆ.
ಹೌದು, ಸಾಲ್ಟ್ ಚಿಪ್ಸ್. ಹೌದೌದು ಹೌದು
ಓಕೆ, ವಾರದಲ್ಲಿ ಎರಡು ಸಲ ಬಂದು ಇವ್ರು ತಗೊಂಡ್ ಹೋಗ್ತಾರಂತೆ ಚಿಪ್ಸ್ ಅನ್ನ.
ಹೌದೌದು. ಯಾಕೆಂದ್ರೆ ನಮ್ಮ ಕಣ್ಮುಂದೆ ಯೂಸ್ ಮಾಡ್ತಾರೆ, ಆಯಿಲ್ ಎಲ್ಲ ನಾವು ನೋಡಿದ್ದೀವಿ.
ಹಾ ಹಾ ಹಾ
ಹಂಗಾಗಿ ಸನ್ಪ್ಯೂರ್ ಯೂಸ್ ಮಾಡಿದ್ರೆ ಅದಕ್ಕೋಸ್ಕರ ನಾವು ರೆಗ್ಯುಲರ್ ಕಸ್ಟಮರ್ ಇದ್ದೀವಿ.
ಓಕೆ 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 ಎಲ್ಲ ಹಾಗಿದ್ರೆ ಚೆನ್ನಾಗಿದೆ, ಇಷ್ಟ ಆಗಿದೆ ಅಲ್ವಾ?
ಹೌದೌದು ಹೌದು ಮೇಡಮ್, ಹಂಡ್ರೆಡ್ ಪರ್ಸೆಂಟ್ ಗುಡ್.
ಅದಕ್ಕೋಸ್ಕರ ಪ್ರತಿ ಸಲ ಬರ್ತೀರಾ.
ಹೌದೌದು,
Okay sir, thank you so much.
ಹೌದಾ ಮೇಡಮ್.
ಈ ಶಾಪ್ಗೆ ರೆಗ್ಯುಲರ್ ಕಸ್ಟಮರ್ ಆಗಿರುವಂತ ಹೊನ್ನಮ್ಮ ಅವರು ನಮ್ ಜೊತೆ ಇದ್ದಾರೆ. ಅವರೊಂದು ಫೀಡ್ಬ್ಯಾಕ್ ಅನ್ನ ಇವಾಗ ನಾವು ಕೇಳೋಣ. ಹೊನ್ನಮ್ಮ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ನೀವು ರೆಗ್ಯುಲರ್ ಆಗಿ ಇಲ್ಲಿಗೆ ಬರ್ತಾ ಇರ್ತೀರಾ ಹೇಗೆ?
ತುಂಬಾ ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲ, ತುಂಬಾ ಚೆನ್ನಾಗಿರುತ್ತೆ.
ಹಾ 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 ಹ್ಮ್
ಒಳ್ಳೆ ಎಣ್ಣೆ ಯೂಸ್ ಮಾಡ್ತಾರೆ, ಫ್ರೆಶ್ ಆಗಿ ಮಾಡ್ತಾ ಇರ್ತಾರೆ. ಅದರಿಂದ ನಾವು ಇಲ್ಲೇ ರೆಗ್ಯುಲರ್ ಆಗಿ ಮಕ್ಳಿಗೆಲ್ಲ ತಗೊಂಡ್ ಹೋಗ್ತಾ ಇರ್ತೀವಿ.
ಹಾ ಹಾ ಹೌದಾ?
ಹ್ಮ್ ಎಲ್ಲಾ ತರ ತಗೊಂಡ್ ಹೋಗ್ತೀವಿ.
ಯಾವ್ದು ಪ್ಲೇನ್ ಚಿಪ್ಸ್ ತಗೊಂಡ್ ಹೋಗ್ತೀರಾ?
ಒಂದೊಂದ್ಸಲಿ ಸಾಲ್ಟ್ ಇರೋದು ತಗೊಂಡ್ ಹೋಗ್ತೀವಿ, ಒಂದೊಂದ್ಸಲಿ ಖಾರ ಇರೋದು ತಗೊಂಡ್ ಹೋಗ್ತಾ ಇರ್ತೀವಿ.
ಹಾ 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 ಮಕ್ಳಿಗೋಸ್ಕರ ಹಾಗೆ ನಿಮ್ಗೂ?
ಹ್ಮ್ ಮಕ್ಳಿಗೋಸ್ಕರ ನಾವು ತಗೊಂತೀವಿ.
ಹಾ ಹಾ ಹಾ
ಫ್ರೆಶ್ ಆಗಿ ಮಾಡ್ತಾ ಇರ್ತಾರಲ್ವಾ, ಇಲ್ಲೇ ತಗೊಂತಾ ಇರ್ತೀವಿ.
ಓಕೆ ಓಕೆ ನೀವು ಹಾಗಿದ್ರೆ ಮಾಡೋದನ್ನ ಕೂಡ ನೋಡಿದ್ರಿ, ಒಳ್ಳೆ ಫ್ರೆಶ್ ಆಗಿರುವಂತ ಆಯಿಲ್ ಅನ್ನೇ ಬಳಸ್ತಾರೆ ಅಂತ.
ನೋಡಿದೀವಿ. ಹಾ, ಫ್ರೆಶ್ ಆಯಿಲ್ ಯೂಸ್ ಮಾಡ್ತಾರೆ, ಒಳ್ಳೆ ಸನ್ಪ್ಯೂರ್ ಎಣ್ಣೆಯಿಂದಲೇ ಮಾಡ್ತಾ ಇರ್ತಾರೆ.
ಹಾ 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 ಅದಕ್ಕೆ ಇಷ್ಟ ಆಗಿದೆ ಹಾಗಿದ್ರೆ.
ಇಷ್ಟ ಆಗಿದೆ.
Okay madam, thank you so much.
Okay, thank you.
ಹಾ, ಹಾಗಿದ್ರೆ ಏನಾದ್ರೂ ಈಗ ಪಾರ್ಟಿ ಇರತ್ತೆ, ಆ ಟೈಮಲ್ಲಿ ಏನಾದ್ರೂ ಫಂಕ್ಷನ್ ಇರತ್ತೆ, ಆ ಟೈಮಲ್ಲಿ ಏನಾದ್ರೂ ನಿಮ್ಗೆ ಬಲ್ಕ್ ಅಲ್ಲಿ ಏನಾದ್ರೂ ಚಿಪ್ಸ್ ಬೇಕು ಅಂತ ಇದ್ರೆ ಸರ್ ಯಾವ ರೀತಿಯಾಗಿ ಈಗ ಬಲ್ಕ್ ಅಲ್ಲಿ ಆರ್ಡರ್ಸ್ ಬೇಕು ಅಂತ ಇರ್ತಾರೆ, ಅವರಿಗೆ ಯಾವ ರೀತಿ ನೀವು ಸಪ್ಲೈ ಮಾಡ್ತೀರಾ?
ಇವಾಗ ನೀವು ಮುಂದೆ ಇವತ್ ನಾಳೆ ಬೇಕಂದ್ರೆ ಇವತ್ತು ಬಂದು ಸ್ವಲ್ಪ ಹೇಳ್ಬಿಟ್ಟು ಹೋದ್ರೆ, ನೀವು ಎಷ್ಟು ಗಂಟೆಗೆ ನಾಳೆ ಬೇಕು ಅಂತ ಫ್ರೆಶ್ ಆಗಿ ಬೇಕು ಅಂತ ಹೇಳಿದ್ರೆ ನಾನು ಆ ಟೈಮ್ಗೆ ನಿಮ್ಗೆ ರೆಡಿ ಮಾಡಿ ಪ್ಯಾಕ್ ಮಾಡಿ ಕಾಟನ್ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ ರೆಡಿ ಮಾಡಿ ಕೊಡ್ತೀನಿ.
ಹಾ ಹ್ಮ್
ಇಲ್ಲ ಪಾರ್ಸಲ್ ಕಳಿಸ್ಬೇಕು ಅಂದ್ರೇನು, ನೀವು ಯಾವ್ದಾವ್ದು ಐಟಮ್ ಬೇಕು, ಚಿಪ್ಸು ಮತ್ತೆ ಬನಾನಾ ಮಿಕ್ಸರ್ ಐಟಮ್ ಯಾವ್ದಾದ್ರು ಬೇಕಂದ್ರೆ ನನಗೆ ಯಾವ್ದಾವ್ದು ಬೇಕು, ಎಷ್ಟೆಷ್ಟು ಬೇಕು, ಕ್ವಾಂಟಿಟಿ ಬೇಕು ಅಂತ ಹೇಳಿದ್ರೆ ಅದು ನೀಟಾಗಿ ಪ್ಯಾಕ್ ಮಾಡಿ ನಮ್ಮ ಹತ್ರ ಕಾಟನ್ ಬಾಕ್ಸ್ ಹಾಕಿ ಪಾರ್ಸಲ್ ಕಳಿಸ್ಕೊಡ್ತೇನೆ.
ಹಾ. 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 ಹಾ.
ನೀವು ಬಂದು ತಗೊಂಡು ಹೋಗ್ಬೋದು.
ಓಕೆ. ಹಾ, ಈ ಮೊದ್ಲು ಕೂಡ ಎಲ್ಲಿ ಬೇರೆ ಬೇರೆ ಕಡೆಗಳೇ?
ಈ ಸರಿ ಈ ತರ ನಾನು ಆಲ್ರೆಡಿ ಕಳಿಸಿದ್ದೀನಿ. ಫಾರಿನ್ ಕೂಡ ಹೋಗಿದೆ ಒಂದ್ಸರಿ. ಬನಾನಾ ಎಲ್ಲ ಒಂದು ಐದು ಹತ್ತು ಕೆಜಿ ಕಳಿಸಿದ್ದೀನಿ, ಚಿಪ್ಸ್ ಕಳಿಸಿದ್ದೀನಿ.
ಓಹೋ ಹೋ ಹಾ. ಓ ಹಾ
ಮತ್ತೆ ಇಲ್ಲಿ ಗುಜರಾತ್ ವರೆಗೂ ಹೋಗಿದೆ. ಎಲ್ಲಾ ಐಟಮು ಒಂದು ಎರಡೆರಡು ಸ್ಯಾಂಪಲ್ ತಗೊಂಡು ಹೋಗಿದ್ದಾರೆ ಜಸ್ಟ್ ಇವಾಗ.
ಓಹೋ ಹೋ ಹಾ ಹಾ ಹಾ
ಎರಡೆರಡು ಪಾಕೆಟ್ಗಳು ಮತ್ತೆ ಚಿಪ್ಸ್ ಎಲ್ಲ ಹಾಫ್ ಹಾಫ್ ಕೆಜಿ ಎಲ್ಲ ಸ್ಯಾಂಪಲ್ ತಗೊಂಡು ಹೋಗಿದ್ದಾರೆ. ನೆಕ್ಸ್ಟ್ ಟೈಮ್ ಅವರು ಬಲ್ಕ್ ಆರ್ಡರ್ ಕೊಡ್ತಾರೆ, ತಿಂಗಳಿಗೆ ಒಂದ್ಸರಿ ಬಂದು ಕೊಡ್ತಾರೆ.
ಹಾ ಹಾ ಓಕೆ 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 ಓಕೆ
ಇಲ್ಲಿಂದ ಕಳ್ಸ್ಕೊಡ್ತೀನಿ, ಅವರೇ ಬಂದು ಪ್ಯಾಕ್ ಮಾಡಿಟ್ರೆ ಬಾಕ್ಸ್ ಅಲ್ಲಿ ತಗೊಂಡು ಹೋಗ್ತಾರೆ.
ಹಾ, ನೋಡಿದ್ರಲ್ವಾ? ಹಾಗಿದ್ರೆ ಬಲ್ಕ್ ಅಲ್ಲಿ ಆರ್ಡರ್ ಬೇಕು ಅಂತ ಇದ್ರೆ ನೀವು ಮೊದಲನೇ ದಿವಸ ಏನಾದ್ರೂ ಹೇಳ್ಬೇಕಾಗತ್ತೆ. ಅವರು ರೆಡಿ ಮಾಡಿ ಎಲ್ಲ ನೀಟಾಗಿ ಹೈಜಿನಿಕ್ ಆಗಿ ಅದನ್ನ ರೆಡಿ ಮಾಡಿ ಇಡ್ತಾರೆ, ಪ್ಯಾಕ್ ಮಾಡಿ ಎಲ್ಲ ನಿಮ್ಗೆ ಕೊಡ್ತಾರೆ ಅನ್ನುವಂತ ಮಾತನ್ನ ಕೂಡ ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ರೆಡಿ ಆಗುವಂತ ಚಿಪ್ಸ್ ಅನ್ನ ವಿದೇಶಕ್ಕೂ ಕೂಡ ಇವ್ರು ಕಳಿಸಿ ಕೊಟ್ಟಿದ್ದಾರಂತೆ. ಅಂದ್ರೆ ನೋಡಿ, ಅಲ್ಲೂ ಕೂಡ ಚಿಪ್ಸ್ ಪ್ರಿಯರ್ ಇದ್ದೇ ಇದಾರೆ ಅಲ್ವಾ, ಅದಕ್ಕೋಸ್ಕರ ಹಾಗೆ ನಿಮ್ಗೂ ಕೂಡ ಇಲ್ಲಿ ಬೇಕು ಅಂತ ಇದ್ರೆ ನೀವು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ನಾವಾಗ್ಲೇ ಹೇಳ್ದೆ ಹೈಜಿನಿಕ್ ಅನ್ನ ಮೇಂಟೈನ್ ಮಾಡ್ತಾರೆ ಅನ್ನುವಂಥದ್ದನ್ನ. ನೋಡಿ, ಯಾಕಂತ ಹೇಳಿದ್ರೆ ಇಲ್ಲಿಗ ಅವರಲ್ಲಿ ಪ್ಯಾಕ್ ಮಾಡಕ್ ಹೇಳ್ದಾಗ ಅವರು ಕೈಗೆ ಗ್ಲೌಸ್ ಅನ್ನ ಹಾಕೊಂಡು ಅವರು ಪ್ಯಾಕ್ ಮಾಡಿದ್ದಾರೆ, ಎಲ್ಲ ಚಿಪ್ಸ್ ಅನ್ನ ಫಿಲ್ ಮಾಡಿ ಕೊಟ್ಟಿದ್ದಾರೆ ನೀಟಾಗಿ. ಸೊ ನಾನ್ ಇದನ್ನ ಬೈ ಮಾಡ್ತಾ ಇದ್ದೀನಿ, ಒಂದಲ್ಲ ಇನ್ನು ಕೂಡ ಬೈ ಮಾಡ್ತೀನಿ ನಾನು. ಈಗ ಜಸ್ಟ್ ಈಗ ನಿಮ್ಗೋಸ್ಕರ ತೋರಿಸ್ತಾ ಇದ್ದೀನಿ ನಾನು. ನೋಡಿ, thank you ma'am, ತಗೊಳ್ಳಿ. ನೋಡಿ ನೋಡಿ, ಹಾಗಿದ್ರೆ ಇಲ್ಲಿಗೇನಾದ್ರೂ ನೀವು ಆರ್ಡರ್ ಅನ್ನ ಮಾಡ್ಬೇಕು ಅಂತ ಇದ್ದಾಗ ಇವರಿಗೆ ಕಾಲ್ ಮಾಡಿ ಕೂಡ ನೀವು ಆರ್ಡರ್ ನ ಪ್ಲೇಸ್ ಮಾಡೋದಕ್ಕಾಗತ್ತೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೂಡ ಕೇಳ್ತೀನಿ, ಹೇಳಿ.
Nine six double five nine four double five three one.
Okay, ಹಾಗೆ ನೆಕ್ಸ್ಟ್ ಮಂತ್ ಅಂದ್ರೆ ನವೆಂಬರ್ ಒಂದನೇ ತಾರೀಕಿಂದ ಇವ್ರದ್ದೊಂದು ಪ್ಲಾನ್ ಇದೆ ಅಂತ ಹೇಳಿದ್ರೆ ಇಲ್ಲೇ ಸರೌಂಡಿಂಗ್ಸ್ ಎಲ್ಲ ಒಂದು ಏನು ಫ್ರೀ ಹೋಮ್ ಡೆಲಿವರಿಯನ್ನ ಮಾಡ್ಬೇಕು ಅನ್ನುವಂತ ಪ್ಲಾನ್ ಅನ್ನ ಕೂಡ ಇವ್ರು ಇಟ್ಕೊಂಡಿದ್ದಾರೆ. ಆದ್ರಿಂದ ನಿಮ್ಗೇನಾದ್ರು ಹಂಗೆ ಬೇಕು, ಬಲ್ಕ್ ಅಲ್ಲಿ ಆರ್ಡರ್ ನ ಮಾಡ್ಬೇಕು ಅಂತ ಇದ್ದಾಗ ಆ ರೀತಿಯಾಗಿ ಕೂಡ ಇವರೊಂದು ಸೇವೆಯನ್ನ ನೀಡ್ಲಿಕ್ಕಿದ್ದಾರೆ. ಅದ್ರ ಒಂದು ಉಪಯೋಗವನ್ನ ನೀವು ಕೂಡ ಪಡ್ಕೋಬಹುದು. Thank you.